ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಲವತ್ತಾರು ಲಕ್ಷ ರು ವೆಚ್ಚದಲ್ಲಿ ಕನ್ನಂಪಲ್ಲಿ ಓಟಿಕೆರೆ ಅಭಿವೃದ್ಧಿಗೆ ಚಾಲನೆ ನೀಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕನ್ನಂಪಲ್ಲಿಯ ಓಟಿಕೆರೆಯ ಸುತ್ತಲೂ ವಾಯುವಿಹಾರ ಮಾಡಲು ಮತ್ತು ಕೆರೆಯ ಮಧ್ಯೆ ಇರುವ ರಿಂಗ್ ಬಂಡ್ನಲ್ಲಿ ವಿಶ್ರಾಂತಿಗೆ ಅನುಕೂಲಕರವಾಗಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿರುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಇಪ್ಪತ್ತಾರನೇ ಯೋಜನೆಯ ಜಿಲ್ಲಾ ಪಂಚಾಯತ್ ಕೆರೆಗಳ ವಾರ್ಷಿಕ ನಿರ್ವಹಣೆ ಮತ್ತು ದುರಸ್ತಿಯ ನಲವತ್ತಾರು ಲಕ್ಷ ರುಗಳ ವೆಚ್ಚದಲ್ಲಿ ಹಮ್ಮಿಕೊಂಡಿರುವ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಪೈಪ್ ಕಲ್ವರ್ಟ್ ಫೆನ್ಸಿಂಗ್ ಕಾಮಗಾರಿ, ಗಣೇಶ ವಿಸರ್ಜನೆಗೆ ವ್ಯವಸ್ಥೆ ಹಾಗೂ ಗೇಟ್ ಕಾಮಗಾರಿ ಸೇರಿದಂತೆ ಮತ್ತಿತರ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು ಎಂದರು. ಸದರಿ ಕೆರೆಗೆ ಈಗಾಗಲೇ ಕೆಶಿಪ್ ರಸ್ತೆ ಕಾಮಗಾರಿ ಸಂದರ್ಭದಲ್ಲಿ ಐವತ್ತು ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಿದ್ದು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಹದಿನಾಲ್ಕು ಲಕ್ಷ ರುಗಳ ವೆಚ್ಚದಲ್ಲಿ ಕಾಮಗಾರಿ ನಡೆಸಿ ದೊಡ್ಡ ನಾಮಫಲಕ ಸಹ ಹಾಕಿದ್ದಾರೆ ಹೊರತು ಅಲ್ಲಿ ಕೈಗೊಳ್ಳಬೇಕಾದ ಅವಶ್ಯಕತೆ ಕಾಮಗಾರಿಗಳು ಇನ್ನೂ ಮಾಡಿಲ್ಲ ಎಂದರು. ಗುಣಮಟ್ಟದ ಕಾಮಗಾರಿ ನಿರ್ವಹಣೆ ಮಾಡುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದ ಸಚಿವರು, ಸದರಿ ಕೆರೆಯ ಉಪಯೋಗವನ್ನು ವಾಯುವಿಹಾರಿಗಳು ಮತ್ತಿತರರು ಸದುಪಯೋಗಪಡಿಸಿಕೊಳ್ಳುವಂತೆ ಕೋರಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ರೆಡ್ಡಪ್ಪ ರಾಜಾಚಾರಿ, ಮುಖಂಡರಾದ ಮೀಸೆ ವೆಂಕಟರೆಡ್ಡಿ ಸೇರಿದಂತೆ ಕನ್ನಂಪಲ್ಲಿ ಬಡಾವಣೆಯ ಹಲವಾರು ಮುಖಂಡರು, ನಗರಸಭಾ ಸದಸ್ಯರು ಮತ್ತಿತರರು ಭಾಗವಹಿಸಿದ್ದರು.
ಪುಷ್ಪಾನ್ ಸಮರ್ಪಯಾಮಿ. ಯಜ್ಞೋಪವೀತಾರ್ಥ ಪುಷ್ಪಾನ್ ಸಮರ್ಪಯಾಮಿ. ಸಕಲಾವರಣಾರ್ಥ ಪುಷ್ಪಾನ್ ಸಮರ್ಪಯಾಮಿ. ಪುಷ್ಪೈರ್ ಪೂಜಯಾಮಿ. ನಾಮ ಪೂಜಾಂಚ ಕರಿಷ್ಯೆ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ. ಪಾನೆ ಏಕದಾ ಬ್ರಹ್ಮಣೋಪಹಾರತೆ ಏಕದೈವ ಯಜಮಾನಃ ವಿಶ್ವವೇದೋ ದದಾತಿ. ಕರ್ಪೂರಂ ನೀರಾಜಂ ದರ್ಶಯಾಮಿ. ನೀರಾಜನಾನಂತರ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾನಂತರ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ನೀವು ಚಪ್ಪಲಿ ತೆಗೆದು ಅದ್ರ ಮೇಲೆ ನಿನ್ನ ನಿಂತ್ರೆ ಏನು ಪ್ರಯೋಜನ?
ರಕ್ಷಾ.
ಅದ್ರ ಮೇಲೆ ನಿಂತ್ರೆ ಏನು ಪ್ರಯೋಜನ? ಹಾ, ನೀವು ಕೊಡ್ಲಿ ಒಂದ್ ಎರಡು ನಿಮಿಷ, ಪಾಪ ಇಷ್ಟೊತ್ತು ಕಾದಿದ್ದಾರೆ, ಕೊಡಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಣ್ಣ, ನೀವು ಬನ್ನಿ ಮುಂದೆ. ಈ ಪಕ್ಕ, ಈ ಪಕ್ಕ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ದೇವೋ ಬೃಹಸ್ಪತಿಃ ಧ್ರುವಂತೇಂದ್ರಶ್ರಾಷ್ಟ್ರಸ್ಯ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಓಕೆ, ಆಯ್ತು, ನೀವು ರೇಟ್ ಹಾಕಿ. ನೀವು ಹಾಕ್ರಿ, ನಾ ನಮ್ಗೆ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ದೇವೋ ಬೃಹಸ್ಪತಿಃ ಧ್ರುವಂತೇಂದ್ರಶ್ರಾಷ್ಟ್ರಸ್ಯ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಜಿಲ್ಲಾ ಪಂಚಾಯಿತಿಯ ಅನಿರ್ಬಂಧಿತ
Sir twenty seven not two ಕೆರೆ
twenty seven nought two twenty seven nought two ಅಡಿಯಲ್ಲಿ ಸುಮಾರು ನಲವತ್ತ ಆರು ಲಕ್ಷ ರೂಪಾಯಿಯಲ್ಲಿ ಇವತ್ತು ಕನಂಪಲ್ಲಿಯ ಓಟಿಕೆರೆ ಇದರ ಅಭಿವೃದ್ಧಿಯನ್ನ ನಾವು ಇವತ್ತು ಮಾಡೋದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೀವಿ.
ಆರು
ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಈ ಭಾಗದ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರೆಡ್ಡಪ್ಪ ಅವರೇ, ಮತ್ತೊಬ್ಬ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಾಚಾರ್ಯ ಅವರೇ, ನಗರಸಭೆಯ ಮಾಜಿ ಅಧ್ಯಕ್ಷರ ಪತಿಯವರಾಗಿರ್ತಕ್ಕಂಥ ಉಮೇಶ್ ಅವರೇ, ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರತ್ನಕ್ಕ ಅವರೇ ಮತ್ತು ನಮ್ಮ ಈ ಭಾಗದ ಮುಖಂಡರು ನಮ್ಮ ಅಣ್ಣವರಾಗಿರ್ತಕ್ಕಂಥ ವೆಂಕಟಣ್ಣ ಅವರೇ ಮತ್ತು ಕನಂಪಲ್ಲಿ ಗ್ರಾಮದ ಎಲ್ಲ ಕೂತ್ಕೊ ಬನ್ನಿ ಮಂಜುನಾಥ್, ನಿಂತ್ಕೊ ಬನ್ನಿ ಕುನಾಥ್ ಅವರೇ ಮತ್ತು ಕನಂಪಲ್ಲಿ ಗ್ರಾಮದ ಕನಂಪಲ್ಲಿ ಬಡಾವಣೆ ಗ್ರಾಮ ಹೋಯ್ತು, ಕನಂಪಲ್ಲಿ ಬಡಾವಣೆ ಎಕ್ಸ್ಟೆನ್ಷನ್ನ ಎಲ್ಲ ಮುಖಂಡ್ರೆ, ನಗರದ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡ್ರೆ, ತಾಲೂಕಿನ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡ್ರೆ ಮತ್ತು ಸ್ನೇಹಿತರೆ ಹಾಗೂ ಮಾಧ್ಯಮ ಮಿತ್ರರೇ, ಈ ಕೆಶಿಪ್ ರಸ್ತೆ ಮಾಡುವಂಥ ಸಂದರ್ಭದಲ್ಲಿ, ಜೋಡಿ ರಸ್ತೆ ಮಾಡುವಂಥ ಸಂದರ್ಭದಲ್ಲಿ ಸುಮಾರು ಐವತ್ತು ಲಕ್ಷಗಳಿಗೆ ಈ ಓಟಿಕೆರೆಯನ್ನ ಹೂಳು ತೆಗೆಸಿ ಸುತ್ತಲೂ ಫೆನ್ಸಿಂಗ್ ಮಾಡಿ ವಾಕಿಂಗ್ ಮಾಡಬೇಕು ಅಂತ ಹೇಳಿ, ವಾಕಿಂಗ್ ಟ್ರ್ಯಾಕ್ ಮಾಡುವಂಥದ್ದಕ್ಕೆ ಮಾಡಬೇಕು ಅಂತ ಹೇಳಿ ಒಂದು ಹಂತದಲ್ಲಿ ಒಂದು ಪ್ರಯತ್ನ ಮಾಡಿ ಇಲ್ಲಿ ಒಂದು ವಿಶೇಷ ಅಥವಾ ಒಂದು ಬಡ ಬದಲಾವಣೆ ಏನಂದ್ರೆ, ಇದು ಹಿಂದೆ ಬಹಳ ವರ್ಷಗಳಿಂದ ಆಗಿರ್ತಕ್ಕಂಥ ಕೆರೆ. ಆದ್ರೆ ಕೆರೆ ಮಾಡುವಂಥ ಸಂದರ್ಭದಲ್ಲಿ ಕೆರೆ ಮರವೆಯನ್ನ ಸ್ವಲ್ಪ ಕೆಳಗೆ ಮಾಡಿದ್ದಾರೆ. ಆದ್ರೆ ನಾವು ಈ ಕೆರೆ ಅಭಿವೃದ್ಧಿ ಪಡಿಸುವಂತ ಸಂದರ್ಭದಲ್ಲಿ ಸರ್ವೆ ಮಾಡಿದಾಗ ಯಾದವ ಹಾಸ್ಟ್ಲ್ಗೆ ಏನು ಜಮೀನಿದೆ, ಆ ಜಮೀನು ವ್ಯಾಪ್ತಿ ಒಳಗೆ ಈ ಕೆರೆ ಮರವೆ ಬರ್ತಾ ಇತ್ತು. ಹಿಂದೆನೂ ನಮ್ಮ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡಿ ನಮಗೆ ಕಳಂಕ ತರುವಂತ ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ಅವಾಗಲೇ ನಾನು ಅವರ ಸ್ವಂತ ಜಾಗದಲ್ಲಿ ನಾವು ಈ ಬಂಡ್ ಹಾಕುವಂಥದ್ದು ಮಂತ ಮತ್ತೊಂದು ಹಾಕುವಂಥದ್ದು ಸರಿ ಇಲ್ಲ ಅಂತ ಹೇಳಿ ಅವಾಗಲೇ ನಾವು ಇಲ್ಲಿ ಅದನ್ನು ಬಿಟ್ಟು ಇಲ್ಲಿ ಹೊಸದಾಗಿ ನೀರು ಹರಿದು ಹೋಗುವಂಥದ್ದಕ್ಕೆ ಇಲ್ಲಿ ಬ್ರಿಡ್ಜ್ ತರ ಮಾಡಿ ಜನ ಸುತ್ತಲೂ ನಡೆಯುವಂಥದ್ದಕ್ಕೆ ಮಾಡಿದ್ವಿ. ಮತ್ತು ಹೂಳು ತೆಗೆದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಅಲ್ಲಿ ಐಲ್ಯಾಂಡ್ ಮಾಡುವಂಥದ್ದನ್ನ ಮಾಡಿದ್ವಿ. ನಂತರ ಬಹುಶಃ ಒಂದೂವರೆ ವರ್ಷದ ಹಿಂದೆ ಧರ್ಮಸ್ಥಳ ಅಭಿವೃದ್ಧಿ, ನಮ್ಮ ಧರ್ಮಸ್ಥಳ ಕ್ಷೇಮ ಅಭಿವೃದ್ಧಿನ ಗ್ರಾಮೀಣಾಭಿವೃದ್ಧಿ ಕಡೆಯವರು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಅಲ್ವಾ, ಹದಿನಾಲ್ಕು ಲಕ್ಷ ರೂಪಾಯಲ್ಲಿ ಸ್ವಲ್ಪ ಕೆಲಸ ಮಾಡಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಹಿಂದೆ ನಾವು ಖರ್ಚು ಮಾಡಿದ್ದಷ್ಟು ಐವತ್ತು ಲಕ್ಷ, ಧರ್ಮಸ್ಥಳದವರು ಖರ್ಚು ಮಾಡಿರೋದು ಹದಿನಾಲ್ಕು ಲಕ್ಷ. ಬಹಳ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಅವರು ಮಾಡಿರ್ತಕ್ಕಂಥದ್ದು ಸೈಡಲ್ಲಿ ಮಣ್ಣು ಹಾಕಿ ಅದಕ್ಕೆ ರಿವಿಟ್ಮೆಂಟ್ ಕಟ್ಟಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಮೋರಿಗಳು ಯಾವುದು ದೊಡ್ಡದು ಮಾಡಿಲ್ಲ. ಅದೇ ಅದೇ ಸ್ವಲ್ಪ ಅಲ್ಲಿ ಮಣ್ಣು ಹಾಕಿದ್ದಾರೆ. ಈಗ ಅದನ್ನ ನಾವೇನ್ ಮಾಡ್ತಾ ಇದೀವಿ, ಎಲ್ಲೆಲ್ಲಿ ಅಲ್ಲಿ ನೀರು ಹರಿಯೋದಕ್ಕೆ ಮೇಲಿಂದ ಮೋರಿಗಳಿದಾವೆ, ಆ ಮೋರಿಗಳನ್ನ ಅಗಲ ಮಾಡುವಂಥದ್ದು. ಅಂದ್ರೆ ಈಗೇನು ವಾಕಿಂಗ್ ಟ್ರ್ಯಾಕ್ ಮಾಡ್ಬೇಕು ಅಂತಿದೀವಿ. ಒಂದ್ಸತಿ ಆ ಮೂಲೆಯಲ್ಲಿ ಒಳಗ್ ಬಂದ್ರೆ ಇಡೀ ಒಂದು ಸುತ್ತ ಹಾಕ್ಬೋದು. ಮತ್ತು ಈ ಐಲ್ಯಾಂಡ್ ಏನ್ ಮಾಡಿದೀವಿ, ಐಲ್ಯಾಂಡ್ಗೆ ಒಂದು ಪೈಪ್ ಕೆಳಗಡೆ ಪೈಪ್ ಹಾಕ್ಸಿ ಮೇಲಿಂದ ಕನೆಕ್ಷನ್ ಮಾಡಿ ನೀರು ಸುತ್ತಲೂ ಹೋಗೋಂಗೆ, ಈ ನಾಳೆ ಬೆಳಿಗ್ಗೆ ವಾಕಿಂಗ್ ಮಾಡುವಂಥವ್ರು ಬೆಳಗ್ಗೆನೆ ಬಂದು ಸುತ್ತಲೂ ರೌಂಡ್ ಹಾಕಿ ಐಲ್ಯಾಂಡ್ ಅಲ್ಲಿ ಹೋಗಿ ಬೇಕಾದ್ರೆ ಅಲ್ಲಿ ಒಂದು ಇದು ಕೂಡ ಹಾಕ್ತಾ ಇದೀವಿ, ಪರ್ಗೋಲ ಹಾಕ್ತಾ ಇದೀವಿ ಪರ್ಗೋಲ ಹಾಕ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಗಿಡಗಳು ಹಾಕಿ <clears throat> ಅಲ್ಲಿ ಬೆಳೆಸಿದಾಗ ಫ್ರೀ ಎಕ್ಸರ್ಸೈಸ್ ಮಾಡುವಂಥದ್ದಕ್ಕೆ, ಸ್ಟ್ರೆಚಿಂಗ್ ಮಾಡುವಂಥದ್ದಕ್ಕೆ, ಈ ರೀತಿ ವಾಯು ವಿಹಾರಕ್ಕೆ ಬರ್ತಕ್ಕಂಥವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಗ್ರಿಲ್ ಹಾಕ್ತಿವಿ, ಇಲ್ಲೂ ಗ್ರಿಲ್ ಹಾಕ್ತಿವಿ. ಆಮೇಲೆ ಗಣೇಶ ವಿಸರ್ಜನೆ ಟೈಮಲ್ಲಿ ಏನು ಬರಬೇಕು ಅದಕ್ಕೆ ಇಲ್ಲಿ ಗೇಟ್ ಇಟ್ಬಿಟ್ಟು ಜೆ ಸಿ ಬಿ ಒಳಗೋಗಿ ಅಲ್ಲಿ ಗುಂಡಿ ತೆಗಿಲಿಕ್ಕೆ ಅಥವಾ ಅದನ್ನ ಜನ ಹೋಗಕ್ಕೆ ಬರೋದಕ್ಕೆ ಅಲ್ಲೂ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಜನ ನಿಂತ್ಕೊಂಡು ನೋಡೋದಕ್ಕೂ ಗ್ರಿಲ್ ಹಾಕಿದ್ದಾಗ ಯಾರಿಗೂ ನಾಳೆ ನೀರೊಳಗೆ ಬೀಳುವಂಥದ್ದು ಮತ್ತೊಂದು ಆಗದೆ ಇರುವಂಥದ್ದು, ಇವೆಲ್ಲ ನಾನು ಹತ್ತೆರಡು ವರ್ಷಗಳ ಹಿಂದೆ ಪ್ಲಾನ್ ಹಾಕಿದ್ದಿದ್ದು. ಆದ್ರೆ ಈಗ ಅದೆಲ್ಲ ಹೆಚ್ಚು ಮಾತಾಡಕ್ ಹೋಗಲ್ಲ. ಹತ್ತು ವರ್ಷ ಏನಾಗಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ಅವಕಾಶ ಸಿಕ್ತು, ಏನ್ ನಾನು ಹಿಂದೆ ಕನ್ಸ್ಕೊಂಡಿದ್ದೆ ಅದನ್ನ ನನ್ಸ್ ಮಾಡ್ಬೇಕು ಅಂತ ಹೇಳಿ ಇವತ್ತು ಇದನ್ನ ಮಾಡ್ತಾ ಇದೀವಿ. ಆಮೇಲೆ ಮರಗಳು ತೆಗಿಬೇಕು, ಮರ ತೆಗಿಸ್ಬಿಡ್ರಿ, ಇದು ಕಟ್ಟೆ ಮೇಲೆ ಕಟ್ಟೆ ಹೋಗ್ಬಿಡುತ್ತೆ, ಅದೆಲ್ಲ ತೆಗಿಸ್ಬೇಕು. ಏನು ಯಾರಪ್ಪ ಕಾಂಟ್ರಾಕ್ಟ್ರು ಅವ್ರ ಸಮೇತ ತೆಗ್ದ್ಬಿಡಿ. ಅದೇನಿದ್ದ ರಿವೇಟ್ಮೆಂಟ್ ಎಲ್ಲ ಮತ್ತೆ ಕ್ಲೀನಾಗಿ ಮಾಡಿಸಿ, ಮತ್ತೆ ಲೀಕ್ ಆಗ್ಬಿಡುತ್ತೆ. ಕೆರೆ ಕಟ್ಟೆ ಲೀಕ್ ಆಗುತ್ತಾನೆ ಇಲ್ಲಲ್ಲ, ಹಮ್ಮಿಕೊಳ್ತಾ ಇದ್ದೀವಿ. ಇದು ಮುಖ್ಯವಾಗಿ ಚಿಂತಾಮಣಿ ನಗರದಿಂದ ಈ ಕಡೆ ಭಾಗಕ್ಕೆ ಬರ್ತಕ್ಕಂಥ ಎಲ್ಲರಿಗೂ, ಯಾರು ವಾಯುವಿಹಾರಕ್ಕೆ ಬರ್ತಾರೆ ಅವ್ರಿಗೆ ಇದು ಅನುಕೂಲ ಆಗುವಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ನೀರು ನಿಲ್ಲುವಂಥದ್ದಾದಾಗ ಪ್ರಾಣಿ ಪಕ್ಷಿಗಳಿಗೂ ನಾಳೆ ಬೆಳಗ್ಗೆ ಇಲ್ಲಿ ಇರುವಂಥದ್ದಕ್ಕೂ ಇವೆಲ್ಲ ಆಗತ್ತೆ ಅಂತ ಹೇಳಿ ಇವತ್ತಿಷ್ಟು ಈ ಕೆಲಸವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಿಂದ ಇದ್ರ ಸದುಪಯೋಗ ಪಡ್ಕೋಬೇಕು. ಮತ್ತು ಗುತ್ತಿಗೆದಾರರು ಕರೆಕ್ಟಾಗಿ ಕೆಲಸ ಮಾಡ್ಬೇಕಪ್ಪ. ಯಾವ ರೂಪ ನಿಂದು? ಗುಡಿಬಂಡೆ. ಅದರಿಂದ ಈಗ ಅವರು ಗುಡಿಬಂಡೆ ಅವರು ಗುತ್ತಿಗೆ ತಗೊಂಡಿದ್ದಾರೆ, ಸರಿಯಾದ ರೀತಿಯಲ್ಲಿ ಕೆಲಸ ಆಗ್ಬೇಕು ಅಂತಕ್ಕಂಥ ಸೂಚನೆ ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇದು ಮೊನ್ನೆನೆ ಕೆಲವು ದಿನಗಳ ಹಿಂದೆ ಪೂಜೆ ಮಾಡೋಣ ಅನ್ಕೊಂಡ್ವಿ, ತಡ ಆಯ್ತು, ಸಮಯ ಆಯ್ತು. ಆಮೇಲೆ ಅದರಿಂದ ಇವತ್ತು ಹಾಕೊಂಡು ಇವತ್ತು ಒಂದು ಒಂದೂವರೆ ಗಂಟೆ ಲೇಟ್ ಆಗೋಯ್ತು. ಹಾ ಆದ್ರೂ ಈಗ ನಿರ್ಗಂಪಲ್ಲಿಗೆ ಹೋಗ್ಬೇಕು, ತಕ್ಷಣ ನಾನು ನಿರ್ಗ ನಿರ್ಗಮಿಸ್ಬೇಕಾದ್ರಿಂದ ತಮ್ಮೆಲ್ಲರ ಅನುಮತಿಯನ್ನು ಪಡ್ಕೊಂಡು ತಾವೆಲ್ಲರೂ ಇಲ್ಲಿ.